ಅಕ್ರಮ ಜಾಗವನ್ನ ಸೈಟ್ ಮಾಡಿ ಇವ್ರು ನ್ಯಾಯವಾಗಿ ಕಮಿಷನ್ ಏಜೆಂಟ್ ಮಾಡಿದ್ರೆ ಕಮಿಷನ್ ತಗೊಂಡ್ರೆ ನಮ್ದು ಯಾರ್ದು ಆಕ್ಷೇಪ ಇಲ್ಲ ಇವರು ಸರ್ಕಾರಿ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿಗೆ ವ್ಯಾಪಾರ ಮಾಡಿ ಐಷಾರಾಮಿ ವಾಹನ ಇಟ್ಟುಕೊಂಡು ತೆರಳುತ್ತಾರೆ ರಸ್ತೆ ಮೇಲೆ ಹೋಗಕ್ಕೆ ಹೆದರಿಕೆ ಆಗುತ್ತೆ ಅವ್ರ ಸ್ಪೀಡ್ ನೋಡಿದ್ರೆ ಸ್ಪೀಡ್ ಇದೆಯಲ್ಲ ಇದು ಅಕ್ರಮದ ದುಡ್ಡಿನ ಸ್ಪೀಡ್ ಇದು ನಮಗೊಂದು ಕ್ಷೇತ್ರದ ಶಾಸಕರದ್ದು ಕೈವಾಡ ಇದೆ ಅಂತ ಹೇಳಿ ಶಾಸಕರದ ಕೈವಾಡ ಇಲ್ಲದೆ ಇದ್ರೆ ಶಾಸಕರು ನೇರವಾಗಿದ್ರೆ ಇವತ್ತು ಈ ರೀತಿಯ ಧೈರ್ಯವನ್ನ ರಿಯಲ್ ಎಸ್ಟೇಟ್ ದಂಧೆ ಕೋರ್ ಮಾಡ್ತಾ ಇರ್ಲಿಲ್ಲ ಪೊಲೀಸ್ ಇಲಾಖೆ ಹದಗೆಟ್ಟು ಹೋಗ್ಬಿಟ್ಟಿದೆ ಇಲ್ಲಿ ಟ್ರಾಫಿಕ್ ವ್ಯವಸ್ಥೆ ಸರಿ ಮಾಡೋದಕ್ಕೆ ಇವರಿಲ್ಲ ಕಾನೂನು ಸುವ್ಯವಸ್ಥೆ ರಕ್ಷಣೆ ಮಾಡೋದಕ್ಕಿಲ್ಲ ಇವರು ಕೌಂಟರ್ ಕೇಸ್ ತಗೊಳ್ತಾರಂತೆ ಆ ಬೈದವನು ಬಾಯಿ ಬಂದಿ ಕ್ಯಾಮ್ರಾದಲ್ಲಿ ದಾಖಲೆ ಇದೆ ಆ ದಾಖಲೆಯನ್ನು ಸಂಗ್ರಹ ಮಾಡಿ ಇದು ಹೌದೋ ಸುಳ್ಳು ಇವರೇನಾದ್ರು ತಿರುಗಿ ಬೈದಿದಾರ ಅಂತೇಳಿ ವಿವೇಚನೆ ರಹಿತವಾಗಿ ಇವರು ಅಧಿಕಾರದ ವ್ಯಾಪ್ತಿಯಲ್ಲಿ ಅದನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅವರಿಗೆ ಮೂರು ತಾಸು ಎರಡೂವರೆಂದ ಮೂರು ತಾಸು ಪತ್ರಕರ್ತರನ್ನ ಪೊಲೀಸ್ ಠಾಣೆಯಲ್ಲಿ ಇಟ್ಕೊಂಡಿದ್ದಾರೆ ಅಕ್ರಮವಾಗಿ ಕೂರಿಸ್ಕೊಂಡಿದ್ದಾರೆ ಅಂತಂದ್ರೆ ಪೊಲೀಸ್ ವ್ಯವಸ್ಥೆನು ಕೂಡ ಹದಗೆಟ್ಟು ಹೋಗಿದೆ ಇವರು ಕೂಡ ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಆ ರಿಯಲ್ ಎಸ್ಟೇಟ್ ದಂಧೆ ಕೋರ ಈ ಪ್ರಕರಣ ಆ ದಿವಸ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದಾನಂತೆ ಯಾರಿಗೆ ಖರ್ಚು ಮಾಡಿದ ಎಲ್ಲಿ ಖರ್ಚು ಮಾಡದ ಯಾತಕ್ಕಾಗಿ ಖರ್ಚು ಮಾಡ್ದ ಯಾರಿಗೆ ಕೊಟ್ಟ ಇವನು ಇಲ್ಲಿ ಬರೀ ಇನ್ಸ್ ಅಲ್ಲ ಹಣಕಾಸಿನ ವ್ಯವಹಾರವೂ ಕೂಡ ಆಗಿದೆ ಅಂತಂದ್ರೆ ಇದು ಹಡವೆ ದುಡ್ಡು ಅಕ್ರಮ ದುಡ್ಡು ಅಕ್ರಮ ದಂಧೆ ಮಾಡಿದ ದುಡ್ಡು ಅದು ಇವತ್ತು ಈ ರೀತಿಯ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಕ್ಕಾಗ್ಲಿ ಬೈಯೋದಕ್ಕಾಗ್ಲಿ ಅವಾಚ್ಯ ಶಬ್ದಗಳನ್ನು ನಿಂದಿಸ ಹಂತಕ್ಕೆ ಹೋಗಿದೆ ಅಂತಂದ್ರೆ ಇವತ್ತು ಎಷ್ಟು ಮಟ್ಟಿಗೆ ಇವರು ಬೆಳೆದಿದ್ದಾರೆ ಎಷ್ಟು ಅಕ್ರಮವನ್ನು ಮಾಡ್ತಾರೆ ಇದೇ ಮಂಕೋರ್ ಸರ್ವೆ ನಂಬರ್ನಲ್ಲಿ ಮಂಕೋರ್ ಸರ್ವೆ ನಂಬರ್ ನಲ್ಲಿ ಬಹಳ ಜನ ಹೋಗಿ ನೋಡ್ಕೊಂಡ್ ಬರ್ಬೇಕು ಬಹಳ ಜನ ನೋಡ್ಲಿಲ್ಲ ಅನ್ಸುತ್ತೆ ಎಷ್ಟು ವರ್ಷದ್ದು ಸ್ವಾಮಿ ಹಳೆ ಮರ ಇದಾವೆ ಅಕೇಶಿಯ ಮರಗಳು ಆ ಅಕೇಶಿಯ ಮರಗಳ ಮೇಲೆ ನಂಬರ್ ಬರೆದಿದ್ದಾರೆ ಇದು ಇಲಾಖೆ ಸೊತ್ತು ಅಂತೇಳಿ ಅಂತ ಒಂದು ಭೂಮಿನ ಹದಿನಾರು ಎಕರೆ ಇಪ್ಪತ್ತು ಎಕರೆ ಆ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಕಂಪ್ಯೂಟರ್ ಫೀಡ್ ಆಗ್ಬಿಟ್ಟಿದೆ ಕಂದಾಯ ಇಲಾಖೆಯಲ್ಲಿ ನಡೀತಕ್ಕಂತ ಭ್ರಷ್ಟಾಚಾರ ಇದು ಕಡೆ ಹಂತದಲ್ಲಿ ಒಬ್ಬ ಕ್ಲರ್ಕ್ ಆ ಕೊಡತವನ್ನು ಸಹಿತ ಇಸ್ಕೊಂಡು ಹೋಗಿರ್ತಾರೆ ಬೇರೆಯವರು ವಾಪಸ್ ಆ ಕೊಡ್ತ ಕಚೇರಿ ಬಂದಾಗ ಟ್ಯಾಲಿ ಮಾಡಿದ್ರೆ ಇದರಲ್ಲಿ ಅಕ್ರಮ ಅವತ್ತಿದ ದಾಖಲೆಗಳಲ್ಲ ಎಲ್ಲ ದಾಖಲೆಗಳೇ ಬದಲಾಗ್ಬಿಟ್ಟಿದೆ ಈ ದಾಖಲೆಗಳನ್ನ ಅಕ್ರಮ ದಾಖಲೆಗಳನ್ನು ಸೇರಿಸ್ಬಿಟ್ಟಿದ್ದಾರೆ ಸರ್ಕಾರಿ ಭೂಮಿನ ಈ ರಿಯಲ್ ಎಸ್ಟೇಟ್ ದಂಧೆ ಕೋರರು ಅಷ್ಟೊಂದು ನೇರವಾಗಿ ಈ ಸಾಗರ ತಾಲೂಕಿನಲ್ಲಿ ಬುದ್ಧಿವಂತರ ಜನ ಈ ಕ್ಷೇತ್ರದಲ್ಲಿ ಆ ಒಂದು ಶಕ್ತಿ ಯುಕ್ತಿ ಆ ಒಂದು ಭ್ರಷ್ಟಾಚಾರ ಆ ಭೂಮಾಪಿಯ ಕೆಲಸ ಮಾಡಿದೆ ಅಂತಂದ್ರೆ ಆಡಳಿತ ಮಾಡೋರು ಎಲ್ಲಿ ಹೋಗಿದ್ದಾರೆ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಶಾಸಕರು ಯಾಕೆ ಕಣ್ಣು ಮುಚ್ಕೊಂಡು ಕೊಡ್ತಿದ್ದಾರೆ ನೋಡ್ರಿ ಶಾಸಕರೇ ಇವತ್ತು ಬಿಎಚ್ ರಸ್ತೆ ಸಾಗರ ಟೌನ್ ಅಗಲ ಆಗಿದೆ ಇಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ ನೀವು ಹೇಳಿದ್ರೆ ಜೋಗಕ್ಕೆ ಎಷ್ಟೋ ತೊಂಬತ್ತು ಕೋಟಿ ರೂಪಾಯಿ ತರಿಸ್ಬಿಟ್ಟಿದೀವಿ ಜೋಗ ಅಭಿವೃದ್ಧಿ ಮಾಡ್ತಾ ಇದೀವಿ ಇಲ್ಲಿ ಯಾವುದೇ ಪೆಟ್ಟಿ ಅಂಗಡಿಗಳು ಗೋಡಂಗಿಗಳು ಕಾಣಬಾರ್ದು ಫುಡ್ ಕೋರ್ಟ್ ಮಾಡ್ತೀವಿ ಅಂತೇಳಿ ಇವತ್ತು ಬೆಳಿಗ್ಗೆ ಕೆಇ ಬಿ ಆಫೀಸ್ ಎದ್ರಿ ಕಂಬ ಹೋಗಿತಾ ಇದಾರೆ ನೋಡ್ರಿ ಎಲ್ಲಿ ಹೋಗಿದ್ದೀರಿ ನೀವು ಬೆಂಗಳೂರು ಹೋಗಿರಬಹುದು ಕಾಲ ಕಾಲಕ್ಕೆ ಎಲ್ಲ ಮಾಹಿತಿಗಳು ಕೂಡ ನಿಮ್ಮ ಹತ್ರ ಇರುತ್ತೆ ಇಲ್ಲಿರ್ತಕ್ಕಂಥ ನಿಮ್ಮ ಪಿ ಎಗಳಿದ್ದಾರೆ ಅಧಿಕಾರಿಗಳಿದ್ದಾರೆ ನಗರಸಭೆ ಇದೆ ಎ ಸಿ ಕಚೇರಿ ತಾಲೂಕ್ ಕಚೇರಿ ಇದೆ ಈಗ ಕಂಬ ಒಗಿತಾ ಇದೆ ಬಹಳ ಜನ ಆರೋಪ ಮಾಡಿದ್ದಾರೆ ಕೆ ಬಿ ಇಂಜಿನಿಯರ್ಗಳು ಈ ಜಾಗವನ್ನ ಖಾಸಗಿ ಅವರಿಗೆ ಪೆಟ್ಟಿ ಅಂಗಡಿ ಹಾಕೋದಕ್ಕೆ ಅಕ್ರಮವಾಗಿ ಕೊಡೋದಕ್ಕಾಗೇನೆ ಇದು ಐದಡಿ ಜಾಗ ಬಿಟ್ಟಿದ್ದಾರೆ ಅಂತೇಳಿ ಆದ್ರೆ ನನಗಿರೋ ಮಾಹಿತಿ ಪ್ರಕಾರ ಇಂದಿನ ಎ ಸಿ ಅವರು ಮೀಟಿಂಗ್ ಮಾಡಿದ ಸಂದರ್ಭದಲ್ಲಿ ಏನು ವಿದ್ಯುತ್ ಲೈನ್ಗಳು ಲೈನ್ಗಳು ಉಳಿದಂತ ಎಲ್ಲಾ ಕೇಬಲ್ಗಳು ಹೋಗೋದಕ್ಕೆ ಐದಡಿ ಬಿಡಬೇಕು ಅಂತ ಹೇಳಿ ಆ ಕೆಇ ಬಿ ಇಲಾಖೆಯವರು ಮಾತ್ರ ಐದಡಿ ಬಿಟ್ಟರು ಉಳಿದರು ಯಾರು ಬಿಡ್ಲೇ ಇಲ್ಲ ಎಂ ಪಿ ಅವರು ಒಂದು ಮೀಟಿಂಗ್ ಮಾಡ್ತಾರೆ ಅದೇನೋ ಹೆಂಗೋ ಅಡ್ಜಸ್ಟ್ ಮಾಡಿ ರಸ್ತೆ ಒಂದು ಚೆನ್ನಾಗಿ ಮಾಡಿ ಅಂತೇಳಿ ಈಗ ಕೆಇ ಬಿ ಅವರು ಬಿಟ್ಟಿರ್ತಕ್ಕಂತ ಜಾಗದಲ್ಲಿ ಪೆಟ್ಟಿ ಅಂಗಡಿಗಳಿಗೆ ಕರೆಂಟ್ ಕೊಡೋದಕ್ಕೂ ಕೂಡ ಎನ್ಒ ಸಿ ಕೊಡೋದಕ್ಕೆ ಇಂಪ್ಲೂಯನ್ಸ್ ಆಗ್ತಾ ಇದೆ ಅವನು ನೋಟಿನ ಹಿಡ್ಕೊಂಡು ನಿಂತಿದ್ದಾನೆ ನಾನು ಈಗ ದುಡ್ಡು ಕೊಡ್ತೀನಿ ನಂಗೆ ಎನ್ವಸಿ ಕೊಡಿ ಅಂತ ಹೇಳುವಪ್ಪ ಈ ರೀತಿಯ ಅಕ್ರಮಗಳು ನಡೀತಿದ್ವಲ್ಲ ಅದನ್ನ ತಡೆಯೋದಕ್ಕೆ ಶಾಸಕರು ಹೊತ್ತು ಈ ಭೂಮಿ ಭೂಮಾಪಿಯಕ್ಕೆ ಇವರು ನೆರಳಾಗಿ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನ ಯಾವ ಕಾರಣಕ್ಕೂ ಶಾಸಕರು ಮಾಡಬಹುದು ಮಾಡಬಾರ್ದು ಇರಬಹುದು ಚುನಾವಣೆ ಅಂತಕ್ಕಂಥದ್ದು ಐದು ವರ್ಷಕ್ಕೊಂದ್ಸರಿ ಬರುತ್ತೆ ಆದ್ರೆ ಐದು ವರ್ಷದ ತನಕ ನಾವು ಏನ್ ಮಾಡ್ರು ನಡೆಯುತ್ತೆ ಅಂತಕ್ಕಂಥದ್ದು ಬೇಡ ನಾವೇನು ಸುಮ್ಮನೆ ಇರಲ್ಲ ನೀವು ಮಾಡಿದ ಒಳ್ಳೆ ಕೆಲಸವನ್ನ ತೊಂಬತ್ ಪರ್ಸೆಂಟ್ ಪ್ರಚಾರ ಮಾಡಿದ್ರೆ ನೀವು ಮಾಡಿದ ಏನಾದ್ರೂ ಅಕ್ರಮಗಳು ಕಂಡ್ರೆ ಭೂಮಾಪಿಯ ಜೊತೆ ಕೈ ಜೋಡಿಸಿದ ಕಂಡ್ರೆ ನಾವು ಏನ್ ಸುಮ್ಮನೆ ಬಿಡೋದಿಲ್ಲ ನಾವು ಅದ್ರ ಸುದ್ದಿ ಮಾಡೇ ಮಾಡ್ತೀವಿ ಸುದ್ದಿ ಒಂದೇ ಅಲ್ಲ ಒಂದು ತಿಳ್ಕೊಳ್ಳಿ ವ್ಯವಸ್ಥೆ ಬಹಳ ಚೆನ್ನಾಗಿದೆ ಈ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲದೆ ಹೋದ್ರೆ ನೀವು ಅಕ್ರಮಗಳನ್ನು ಮಾಡಬಹುದು ಬಹಳ ಜನ ಯೋಚನೆ ಮಾಡ್ತಾರೆ ಪ್ರತಿ ತಿಂಗಳಿಗೆ ಲೋಕಾಯುಕ್ತರು ಇಲ್ಲಿ ಬಂದು ಮನವಿ ಸ್ವೀಕರಿಸ್ತಾರಲ್ಲ ಅಲ್ಲಿ ಕೊಟ್ಟು ಬಿಟ್ರೆ ಪ್ರಯೋಜನ ಇಲ್ಲ ಇಷ್ಟೇ ಸಹ್ಯ ಅಂತ ಹೇಳಿ ಅದಕ್ಕಿಂತಲೂ ಒಂದು ದೊಡ್ಡ ವ್ಯವಸ್ಥೆ ಇದೆ ಏನು ಅಂತಂದ್ರೆ ಶಿವಮೊಗ್ಗದಲ್ಲೇ ಇದೆ ಲೋಕಾಯುಕ್ತ ಕೋರ್ಟ್ ಅಂತಕ್ಕಂಥದ್ದು ಒಂದಿದೆ ಬಹಳ ಜನ ಅದನ್ನ ಯಾಕೋ ಹೋಗ್ತಾ ಇಲ್ಲ ಆ ಕೋರ್ಟ್ ಹೆಂಗಿದೆ ಅಂತಂದ್ರೆ ನೀವು ಇದೇ ಭೂಮಾಪಿಯನ ಬರೀ ಪತ್ರಿಕೆಯಲ್ಲಿ ಬರೆಯೋದಲ್ಲ ಈ ಭೂಮಾಪಿಯದ ಎಲ್ಲಾ ದಾಖಲೆಗಳನ್ನು ಸಂಗ್ರಹಿಸಿ ಆ ಕೋರ್ಟಿಗೆ ಏನಾದ್ರು ಕೇಸ್ ಅಡ್ಮಿಟ್ ಆದ್ರೆ ಯಾರ್ಯಾರು ಈ ಭೂಮಾಫಿಯಾದಲ್ಲಿ ಆ ಪ್ರಕರಣದಲ್ಲಿ ಇದಾರೆ ಆ ಡಾಕ್ಯುಮೆಂಟ್ ನಲ್ಲಿ ಸಿಗ್ತಾರೆ ಅವ್ರೆಲ್ಲರನ್ನು ಇದೇ ಪೊಲೀಸ್ನರು ಮತ್ತೆ ಅದಕ್ಕೇನು ಬೇರೆ ಪೊಲೀಸ್ನರು ಬರಲ್ಲ ಇವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟೇ ತನಿಖೆ ಮಾಡಬೇಕು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ ಬಹುಶಃ ಆ ವ್ಯವಸ್ಥೆ ಇದುವರೆಗೂ ಯಾರು ಅದು ಕೈ ಹಾಕ್ಲಿಲ್ಲ ಕಾಣುತ್ತೆ ಈ ಈಸೇ ನೇರವಾಗಿ ಆ ಕೋರ್ಟಿಗೆ ಏನಾದ್ರು ಕೇಸ್ ಅಡ್ಮಿಟ್ ಆದ್ರೆ ಯಾರು ಈ ಭೂಮಾಪಿಯದಲ್ಲಿ ಆ ಪ್ರಕರಣದಲ್ಲಿ ಇದ್ದಾರೆ ಆ ಡಾಕ್ಯುಮೆಂಟ್ ನಲ್ಲಿ ಸಿಗ್ತಾರೆ ಅವ್ರ ಎಲ್ಲರನ್ನು ಇದೇ ಪೊಲೀಸ್ನರು ಮತ್ತೇನು ಬೇರೆ ಪೊಲೀಸ್ನವರು ಬರಲ್ಲ ಇವ್ರನ್ನ ಅರೆಸ್ಟ್ ಮಾಡಿ ಇಟ್ಟೇ ತನಿಖೆ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ ಬಹುಶಃ ಆ ವ್ಯವಸ್ಥೆ ಇದುವರೆಗೂ ಯಾರು ಅದು ಕೈ ಹಾಕ್ಲಿಲ್ಲ ಕಾಣುತ್ತೆ ಈ ಭೂಮಾಪಿಯದ ಪತ್ರಕರ್ತರ ಮೇಲೆ ಇವರ ಹಲ್ಲೆಗೆ ನಿಂದನೆಗೆ ಕೈ ಹಾಕಿದ್ದಾರೆ ಆ ವ್ಯವಸ್ಥೆಯನ್ನ ಬಳಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಮಾಡದೆ ಹೋದ್ರೆ ನೀವು ಉಳಿಸೋದಿಲ್ಲ ನೀವು ಭೂಮಿನೂ ಉಳಿಸೋದಿಲ್ಲ ಜೊತೆಗೆ ಅಲ್ಲೇ ಮಾಡ್ತಕ್ಕಂಥದ್ದು ಹಿಂದನೆ ಮಾಡ್ತಕ್ಕಂಥದ್ದು ಇಷ್ಟೊಂದು ಬೆಳೆದು ಬಿಟ್ಟಿದ್ದೀರಾ ಅಕ್ರಮ ಹಣ ಇಷ್ಟೊಂದು ಕೆಲಸ ಮಾಡಿಸುತ್ತ ನೋಡ್ರಿ ಯೋಚನೆ ಮಾಡಿ ಏನು ಅವ್ಯವಹಾರ ಮಾಡಿದ್ದಾರೆ ಇದುವರೆಗಿನ ಇತಿಹಾಸ ಬಹಳಷ್ಟು ರಾಜಕಾರಣಿಗಳು ಆರೋಗ್ಯವಾಗೇ ಇಲ್ಲ ಮೊದಲು ಅವರು ಅವ್ಯವಹಾರ ಮಾಡಿದ ತಕ್ಷಣ ಅವ್ರಿಗೆ ಬಿ ಪಿ ಅಟ್ಯಾಕ್ ನೆಕ್ಸ್ಟ್ ಹಾಗೆ ಶುಗರ್ ಈ ರೀತಿಯ ಕಾಯಿಲೆ ಯಾಕೆ ಬಳಸ್ತಾ ಇದ್ದಾರೆ ಕೆಲವು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಅಂತಂದ್ರೆ ಕಾನೂನನ್ನು ಮೀರಿದ ಕಾಯಿಲೆ ಅವರನ್ನ ನಿಯಂತ್ರಣಕ್ಕೆ ತರ್ತಾ ಇದೆ ಯಾಕೆ ಬೇಕು ಇಂತ ಅವ್ಯವಹಾರಗಳು ನ್ಯಾಯವಾಗಿ ದುಡಿದು ತಿನ್ರಿ ನ್ಯಾಯವಾಗಿ ಆಡಳಿತ ಮಾಡ್ರಿ ನ್ಯಾಯವಾಗಿ ವ್ಯವಹಾರ ಮಾಡ್ರಿ ನ್ಯಾಯವಾಗಿ ಸಂಬಳ ತಗೊಂಡ್ರಿ ಅದು ಬಿಟ್ಟು ಆ ಚೌಕಟ್ಟು ಮೀರಿದ ವ್ಯವಹಾರವನ್ನು ಮಾಡಿದ್ರೆ ಕಾಯಿಲೆನೂ ಕೂಡ ನಿಮಗೆ ನಿಯಂತ್ರಣ ಹೇರುತ್ತೆ ಅಂತಕ್ಕಂಥದ್ದನ್ನ ನಮ್ಗೆ ಹೇಳಲೇಬೇಕಾಗತ್ತೆ ಇದು ಇತಿಹಾಸ ಇದು ನೀವು ಅವಲೋಕನ ಮಾಡಿದ್ರೆ ಗೊತ್ತಾಗತ್ತೆ ಈ ರೀತಿಯ ಒಂದು ವ್ಯವಸ್ಥೆ ಇದೆ ಹಿಂಗಾಗುತ್ತೆ ಅಂತೇಳಿ ಆ ಮಹೇಶ್ ಹೆಗಡೆ ಒಬ್ಬ ಬ್ರಾಹ್ಮಣ ಅವನು ಹೆದರ್ತಾನೆ ಅಂತೇಳಿ ಅವನ ಮೇಲೆ ನೀವು ಕುಸ್ತಿಗೆ ಹೋಗ್ತೀರಾ ಇಲ್ಲಿ ಅಲ್ಪಸಂಖ್ಯಾತರಿಗೂ ಕೂಡ ರಕ್ಷಣೆ ಇದೆ ಒಬ್ಬ ಸಾಮಾನ್ಯ ಕುಟುಂಬಕ್ಕೂ ಕೂಡ ರಕ್ಷಣೆ ಇದೆ ಈ ಸಂವಿಧಾನ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ರಕ್ಷಣೆ ಇರತಕ್ಕಂಥ ವ್ಯವಸ್ಥೆ ಇದೆ ಅದನ್ನು ಉಲ್ಲಂಘನೆ ಮಾಡಿ ಈ ರೀತಿಯ ಅವ್ಯವಹಾರ ಮಾಡಕ್ ಹೋದ್ರೆ ಅಲ್ಲೇ ಮಾಡೋದಕ್ಕೆ ಹೋದ್ರೆ ನಿಂದನೆ ಮಾಡೋಕ್ ಹೋದ್ರೆ ಈ ಸಮಾಜ ವ್ಯವಸ್ಥೆ ಸುಮ್ಮನೆ ಇರೋದಿಲ್ಲ ಅದಕ್ಕೆ ಸರಿಯಾದ ಪಾಠವನ್ನು ಕಲಿಸ್ಲೇಬೇಕಾಗತ್ತೆ ಒಂದೇ ಒಂದು ಮಾತು ಆಗಿದ್ರೆ ಶಾಸಕರ ಆದಿಯಾಗಿ ಏನೇನು ಅಧಿಕಾರದಲ್ಲಿದ್ದಾರೆ ಈ ಒಂದು ಅವಾಚ್ಯ ಶಬ್ದ ನಿಂದನೆ ಅಥವಾ ಅಲ್ಲೇ ನಿಂದನೆ ಮಾಡೋದ್ರ ವಿರುದ್ಧ ಒಂದು ಹೇಳಿಕೆ ಕೊಟ್ರ ಮೈಕ್ ಸಿಕ್ಕರ್ ಸಾಕು ಬಹಳ ಮಾತಾಡ್ತಾರೆ ಬಹಳ ಹೇಳಿಕೆ ಕೊಡ್ತಾರೆ ಎಲ್ಲಾ ಕಡೆಗೂ ಆದ್ರೆ ಈ ಒಂದು ಘಟನೆಯನ್ನು ಖಂಡಿಸೋದಕ್ಕಾಗಿ ಶಾಸಕರಿಗೆ ಆಗಲಿಲ್ಲ ಅಂತಂದ್ರೆ ಸೂಚಿಸುತ್ತೆ ಇವರು ಪಾಲ್ದಾರರು ಅಂತ ನೇರವಾಗಿ ನಾವು ಆರೋಪ ಮಾಡಬೇಕಾಗತ್ತೆ ಇವರಕ್ಷೆ ಇಲ್ಲದೆ ಹೋದ್ರೆ ಇವರ ಅಭಯ ಇಲ್ಲದೆ ಹೋದ್ರೆ ಇಷ್ಟೊಂದು ಧೈರ್ಯವಾಗಿ ಈ ರೀತಿಯ ಅವ್ಯವಹಾರ ಸಾಧ್ಯನ ಒಂದು ಇಲಾಖೆ ಒಳಗೆ ದಾಖಲಾತಿಗಳನ್ನ ಬದಲಾವಣೆ ಮಾಡತಕ್ಕಂತ ವಿವರವಾಗಿ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ ಮತ್ತೆ ಅದನ್ನ ಪುನರಾವರ್ತನೆಗೊಳಿಸಿದೆ ಅವ್ರ ಮಾತಿಗೆ ಇನ್ನೊಂದು ಎರಡು ವಿಷಯವನ್ನು ಅಷ್ಟಂದೇ ಸೇರಿಸ್ತಾರೆ ನಾವು ಸುದ್ದಿ ಮಾಡೋ ಬಹಳ ನಾಜೂಕಿನ ಪರಿಸ್ಥಿತಿಯಲ್ಲಿರ್ತಾರೆ ಯಾಕೆಂದ್ರೆ ನಮ್ಮ ಉದ್ದೇಶ ಇರೋದು ಒಟ್ಟಾರೆ ಸಮಾಜದ ಹಿತ ಸಮುದಾಯದ ಹಿತ ಆ ತರಹದ ಸುದ್ದಿಯನ್ನು ಮಾಡಿ ನಮಗೆ ವೈಯಕ್ತಿಕವಾಗಿ ಅಪಾಯ ಆದರೆ ನಮ್ಮ ಪರವಾಗಿ ಯಾರು ಸಮಾಜ ಸಮಾಜ ಅಂದ್ರೆ ನಮಗೆ ರಕ್ಷಣೆ ಕೊಡುತ್ತಿರುವ ಪೊಲೀಸ್ ಇಲಾಖೆ ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಸಂಘ ಸಂಸ್ಥೆಗಳು ಈ ಗೆಳೆಯ ಮಹೇಶ್ ಹೆಗಡೆ ಪ್ರಕರಣದಲ್ಲಿ ಕಿತ್ತರವ್ರು ಹೇಳಿದಾಗೆ ಇಡೀ ಪೊಲೀಸ್ ಇಲಾಖೆ ದುಡ್ಡಿರುವ ರಿಯಲ್ ಎಸ್ಟೇಟ್ ದಂಧೆಕೋರರ ಜೊತೆ ಶಾಮೀಲಾಗಿದೆ ಅಂತ ಮೇಲ್ ನೋಡಕ್ಕೆ ಹೆಚ್ಚಾಡುತ್ತೆ ಪ್ರತಿ ದೂರನ್ನ ದಾಖಲಿಸಿ ತಪ್ಪು ಮಾಡಿದವರಲ್ಲ ತಪ್ಪನ್ನು ಮಾಡಿಸ್ಕೊಂಡವ್ರನ್ನ ಒಳಗಡೆ ಕಳ್ಸಕ್ ನೋಡೋ ಪರಿಸ್ಥಿತಿ ನಮ್ಮ ಸಾಗರದಲ್ಲಿ ಇದೆ ಇದ್ರೆ ನಿಜವಾಗ್ಲೂ ವ್ಯವಸ್ಥೆ ಎಷ್ಟು ಹರಿಗೆಟ್ಟಿದೆ ಅನ್ನೋದು ನಮ್ಮ ಅನುಭವಕ್ಕೆ ಬರುತ್ತೆ ಇನ್ನೊಂದು ಕೊನೆದಾಗಿ ಇನ್ನೊಂದು ಮಾತನ್ನು ಏನ್ ಹೇಳಬೇಕು ಅಂದ್ರೆ ಯಾರಿಗಾಗಿ ನಾವು ಮಾಡ್ತೇವೆ ಹಾಗೆ ಈಗಾಗಲೇ ಹೇಳಿದಂಗೆ ಸಹಜಕ್ಕಾಗಿ ಮಾಡ್ತೇವೆ ನಿಲ್ಲಬೇಕು ಸಮಾಜದ ಜೊತೆಗೆ ನಿಲ್ಬೇಕು ಯಾವ ರಾಜಕೀಯ ಪಕ್ಷಗಳು ಇಲ್ಲಿವರೆಗೂ ಮಹೇಶ್ ಹೆಗಡೆಯ ಮೇಲಿನ ಈ ಪ್ರಕರಣವನ್ನ ಕಂಡಿಸಿಲ್ಲ ಪೊಲೀಸರ ಶಾಮೀಲು ಆಗಿದ್ದನ್ನ ನಿಷ್ಕ್ರಿಯತೆ ಕಂಡಿಲ್ಲ ಶಾಸಕರು ಅವರು ಹೇಳ್ದಾಗೆ ಬಹಿರಂಗವಾಗಿ ಖಂಡಿಸಿ ಹೇಳಿಕೆ ಕೊಟ್ಟಿಲ್ಲ ಆಪಾದಿತರ ಮೇಲೆ ಆರೋಪಿಗಳ ಮೇಲೆ ಕ್ರಮ ತಗಡಿ ಅಂತ ಹೇಳಿಲ್ಲ ಹಾಗಾಗಿ ಈಗ ನಡೆದಿರೋ ಪ್ರಕರಣಕ್ಕಿಂತ ಹೆಚ್ಚು ನಾಗರಿಕ ಸಮಾಜದ ಈ ಮೌನ ನಮ್ಮೆಲ್ರಿಗೂ ಒಂದು ಆತಂಕ ತರಬೇಕು ಭಯ ಹುಟ್ಟಿಸ್ತದೆ ಮತ್ತೊಮ್ಮೆ ಅವ್ರ ಮೇಲೆ ನಡೆದ ಈ ಒಂದು ಹಲ್ಲೆಯನ್ನ ತಿರುವ ತೀವ್ರವಾಗಿ ಖಂಡಿಸ್ತಾ ಈಗಾಗಲೇ ಗೆಳೆಯರು ಹೇಳಿದಾಗೆ ಒಂಬತ್ತು ದಿವಸಗಳ ಸಮಯದಲ್ಲಿ ಏನು ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಲಿ ಆಗದೆ ಇದ್ರೆ ಮತ್ತೆ ನಾವು ಕಾನೂನಿನ ಅಡಿನಲ್ಲಿ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇರುವ ಎಲ್ಲ ಮಾರ್ಗಗಳನ್ನು ಬಳಸಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ನಾವೆಲ್ಲರೂ ಗಟ್ಟಿಯಾಗಿ ಒಂದು ನಿರ್ಧಾರಕ್ಕೆ ಬರ್ತೇವೆ ಅನ್ನೋದನ್ನು ಹೇಳಿ ನಾನು ಮಾತಾಡ್ತೇನೆ ಪತ್ರಕರ್ತರ ಹೋರಾಟಕ್ಕೆ ಪತ್ರಕರ್ತರ ಹೋರಾಟಕ್ಕೆ ಪತ್ರಕರ್ತರ ಮೇಲೆ ಅಂಗಾಷ್ಟ ಶಕ್ತರನ್ನು ಬಳಸಿದ ಭೂಮಿಯವರಿಗೆ ಯಾವ್ದಾದ್ರು ಪತ್ರಿಕೆಗೆ ಅದು ಯಾವ್ದು ನೀವು ಮಾಧ್ಯಮ ಕೊಟ್ಟಿಲ್ಲಿರೋಂತ ಯಾವ್ದೇ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿ ಎ ಆರ್ ಡಿ ಆರ್ ಗಳು ಅದನ್ನ ಸರಿಯಾಗಿ ಅನುಷ್ಠಾನಕ್ಕೆ ತರದೆ ಕೆಲವೊಂದು ಸರ್ಕಾರಿ ಸಂಸ್ಥೆಗಳು ಆ ಜಾಹೀರಾತನ್ ಕೊಡದೆ ಬರಿತ ಮೀಟಿಂಗ್ ಮಾಡಿ ಮುಗಿಸ್ತಾ ಇದೆ ಆದ್ರಿಂದ ಆದೇಶವನ್ನ ಸರಿಯಾಗಿ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ಇದ್ರ ಜೊತೆಗೆ ಒಂದು ಮನವಿ ಕೂಡ ಕೊಡ್ತಾ ಇದ್ದೀವಿ ಜನಪಾಳಿ

ಫೋಟೋ ತೆಗಿಬಹುದಾ <i figured> <empieza> <ichi yatat into aurait> <tune>